ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ಗಮನಿಸಿ ನೋಡಿ, ಮಕ್ಕಳು ಈ ಯಾವುದಾದ್ರೂ ಹೊಸದನ್ನು ನೋಡ್ತಾರೋ ಅದರಲ್ಲಿ ತುಂಬ ಆಸಕ್ತಿ ತಳೀತಾರೆ, ಮತ್ತು ಅದನ್ನು ಪಡಿಬೇಕು ಅಂತ ಬಯಸ್ತಾರೆ. ಅವ್ರಿಗೆ ಎಲ್ಲನೂ ಹೊಸದೇ ಇರಬೇಕು. ಹೊಸದು ಸಿಕ್ಕಾಗ ಅವ್ರಿಗೆ ಒಂಥರ ಒಳ್ಳೆ ಒಳ್ಳೆ ಆನಂದವೋ ಆನಂದ, ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಯಾತಕ್ಕೆ ಅಂತಂದರೆ ಹೊಸತು ಅನ್ನುವುದರಲ್ಲಿ ಕುತೂಹಲವನ್ನು ಹುಟ್ಟಿಸತ್ತೆ. ಹೊಸತು ಅನ್ನೋದು ಕುತೂಹಲನ ಹುಟ್ಟಿಸತ್ತೆ, ಕೌತುಕವನ್ನು ಹೆಚ್ಚಿಸತ್ತೆ. ಅದರಲ್ಲಿ ಹಿಂದಿನ ಆಲೋಚನೆಗಳಿಗೆ ಅವಕಾಶ ಇರೋದಿಲ್ಲ, ಅದರಲ್ಲಿ ಪೂರ್ವಾಗ್ರಹವಿರೋದಿಲ್ಲ. ಮತ್ತು ವಿಷಯ, ಆ ವಸ್ತುನೇ ಅಪರಿಚಿತ, ಅಂದರೆ ಗೊತ್ತಿಲ್ಲದೆ ಇರೋದು, ಮತ್ತು ಹೊಸದಾಗಿರೋದ್ರಿಂದ ಅದರಿಂದ ಏನು ನಿರೀಕ್ಷೆ ಇರೋದಿಲ್ಲ, ಅದರ ಬಗ್ಗೆ ಒಂಥರ ಜಡ್ಜ್ಮೆಂಟಲ್ ಮೈಂಡ್ಸೆಟ್ ಇರೋದಿಲ್ಲ, ನಿರ್ಣಾಯಕವಾಗಿರುವಂತಹ ಮನಸ್ಥಿತಿ ಇರೋದಿಲ್ಲ. ಅದು ಹೀಗೇ ಇರುತ್ತೆ ಅಥವಾ ಹೀಗೇ ಇರಬೇಕು ಅನ್ನುವಂತಹ ಗೆಸ್ ವರ್ಕ್ಗಳು ಕೂಡ ಇರೋದಿಲ್ಲ. ಹೊಸತು ಅಂದರೆ ಅದೊಂದು ಬೆರಗು, ಅದೊಂದು ವಿಸ್ಮಯ, ವಂಡರ್ ಅಂತ. ಈ ಮಕ್ಕಳಿಗೆ ಹೊಸ ಹೊಸ ಹಾಡುಗಳನ್ನ ಹೇಳ್ಕೊಡಿ, ಎಂಜಾಯ್ ಮಾಡ್ತಾರೆ. ಹೊಸ ಕತೆಗಳನ್ನ ಮೈ ಮರೆತು ಕೇಳ್ತಾರೆ. ಕೇಳ್ಬೇಕಾದ್ರೆ ಆಮೇಲೆ ಆಮೇಲೆ ಮುಂದೆ ಏನಾಗತ್ತೋ ಅಂತ ಕಾತುರದಿಂದ ಕಾಯ್ತಾ ಇರ್ತಾರೆ. ಹೀಗೆ ಕುತೂಹಲ, ಕೌತುಕ, ಕಾತರ, ಬೆರಗು ಎಲ್ಲವನ್ನು ಹುಟ್ಟಿಸೋದು ಈ ಹೊಸತು ಅಂತ. ಈ ಬೆರಗಿದೆಯಲ್ಲ, ಇದೇ ಒಂದು ಆನಂದ. ಒಂದು ಮಗು ಯಾವ್ದಾದ್ರು ತಿಂಡಿ ತಿನ್ಸಿಂದ ಅಂಗಡಿಗೆ ಹೋಗ್ತದೆ, ನಿಮ್ಗೇನು ಬೇಕು ಅಂತ ಕೇಳಿ ನೋಡಿ, ಯಾವುದು ಆಕರ್ಷಕವಾಗಿ ಆ ಮಗುವಿಗೆ ಆ ಟೈಮ್ನಲ್ಲಿ ಕಾಣಿಸತ್ತೋ ಅದನ್ನು ಬೇಕು ಅಂತ ಅನ್ನತ್ತೆ. ಅದು ಈ ಮುಚ್ಚೆ ರುಚಿ ನೋಡಿರಲ್ಲ, ಆದರೆ ದೊಡ್ಡವ್ರು ಹೇಳ್ತಾರೆ ಅದೇನು ಅಂತಾನೆ ಗೊತ್ತಿಲ್ಲ, ಅದು ಚೆನ್ನಾಗಿರುತ್ತೋ ಇಲ್ಲ, ಇದನ್ನು ತಗೋ, ಇದು ಚೆನ್ನಾಗಿರತ್ತೆ, ಇದು ಆರೋಗ್ಯಕ್ಕೆ ಒಳ್ಳೇದು, ಆ ಗೊತ್ತಿಲ್ಲದಿರೋದು ಬೇಡ ಅಂತಾರೆ ದೊಡ್ಡವರು. ಹೀಗೆ ದೊಡ್ಡವರು ಇದು ಒಳ್ಳೇದು, ಇದು ಕೆಟ್ಟದ್ದು, ಇದು ಬೇಕಾದ್ದು, ಇದು ಬೇಡದ್ದು, ಇದು ಗೊತ್ತಿರೋದು, ಇದು ಗೊತ್ತಿಲ್ಲದೆ ಇರೋದು ಅಂತ ಅವರು ಗುರುತಿಸ್ತಾ ಹೋಗ್ತಾ ಇರ್ತಾರೆ. ಯಾವಾಗ ಎರಡು ನಿರ್ದಿಷ್ಟ ವಿಷಯಗಳು ಸೃಷ್ಟಿಯಾಗ್ತವೋ ಅವುಗಳ ಬಗ್ಗೆ ಪರಿಚಿತತೆಯನ್ನು ಬೆಳೆಸ್ತಾ ಹೋಗ್ತಾ ಇರ್ತಾರೆ. ಪರಿಚಿತತೆ ಅಂದರೆ ಗೊತ್ತಿರೋಂಥದ್ದು, ಮತ್ತು ವಿಷಯಗಳ ಬಗ್ಗೆ ಅದೇನು ಮಾಡ್ತದೆ, ಒಂದು ನಿರ್ದಿಷ್ಟ ಕಲ್ಪನೆ ಹೊಂದೋ ಹಂಗೆ ಮಾಡ್ತದೆ. ಅಂದರೆ ಒಂದು ಸಿದ್ಧ ಮಾದರಿಯ ಚೌಕಟ್ಟಿನಲ್ಲಿ ಇಟ್ಟು ಅದನ್ನು ನೋಡ, ನೋನ್ ಥಿಂಗ್ಸ್ ಅಂತ ಪರಿಚಿತವಾಗಿರುತ್ತೆ, ಅದನ್ನು ಅಷ್ಟರಲ್ಲೇ ನೋಡ್ತಾ ಇರ್ತಾರೆ.
ವಿಷಯ ವಸ್ತುಗಳನ್ನೆಲ್ಲ ನಾವು ಚೌಕಟ್ಟಿನಲ್ಲಿ ಇಟ್ಟು ಕೂಡಲೇ ಅದು ನಮಗೆ ಗೊತ್ತಿದೆ ಅಂತ ಭಾವ ಉಂಟಾಗತ್ತಲ್ವ? ಯಾವಾಗ ನಮಗೆ ಅದು ಗೊತ್ತಿದೆ ಅಂತದು ಕೌತುಕವೂ ಇಲ್ಲ, ಕುತೂಹಲವೂ ಇಲ್ಲ, ಕಾತರವೂ ಇಲ್ಲ, ಅದು ಹಳತರ ಭಾವದಲ್ಲಿ ಅನುಭವಕ್ಕೆ ಬರ್ತದೆ. ಯಾವುದು ಹಳತ್ತೋ ನಮ್ಮಲ್ಲಿ ತಾಜಾತನವನ್ನ, ಪ್ರಫುಲ್ಲತೆಯನ್ನ ತರುವುದಿಲ್ಲ. ಯಾವಾಗ ನನಗೆ ಯಾವುದೋ ಒಂದು ಗೊತ್ತಿದೆ ಅಂತ ಗಟ್ಟಿ ಭಾವ ಉಂಟಾಗ್ತದೋ ಅದರಲ್ಲಿ ನಮಗೆ ಸುಪೀರಿಯರಿಟಿ ಕಾಂಪ್ಲೆಕ್ಸ್, ಮೇಲರಿಮೆ ಉಂಟಾಗತ್ತೆ. ತನಗೆ ಮೇಲರಿಮೆ ಉಂಟಾದಾಗ ವಿಷಯ ವಸ್ತುಗಳನ್ನೇ ಕಡೆಗಣಿಸಿ ನೋಡುವಂಗೆ ಶುರುವಾಗೋಗುತ್ತೆ. ಅಂದರೆ ನಾನು ಮೇಲು ಅಂತ ಅನ್ನೋ ಭಾವ ಇದೆಯಲ್ಲ, ಅದು ವಿನಯವನ್ನ ಕೊಲ್ತದೆ. ಕೂಡಲೇ ಮನಸ್ಸು ಆ ಫ್ಲೆಕ್ಸಿಬಿಲಿಟಿಯನ್ನು ಕಳೆದುಕೊಳ್ತದೆ. ಫ್ಲೆಕ್ಸಿಬಿಲಿಟಿ, ನಮ್ಯತೆ, ಅದನ್ನು ನಂಗೆ ಗೊತ್ತು ಅಂದಿದ ತಕ್ಷಣ ತಿಳ್ಕೊಂಬಿಡಿ ಅವರಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲ, ಹೊಸತಿಗೆ ತೆರೆದುಕೊಳ್ಳೋರಲ್ಲ ಅಂತ. ವಿನಯ ಮತ್ತೆ ಫ್ಲೆಕ್ಸಿಬಿಲಿಟಿ ಇದನ್ನ ಎರಡು ಹೋಯ್ತು ಅಂತಾರೆ ಮನಸ್ಸು ಯಾವಾಗಲೂ ಅಹಂಕಾರದಿಂದ ಬೀಗ್ತಾ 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 ಬಾಗೋದನ್ನ ಮರ್ತೋಗುತ್ತೆ. ನಾನು ಏನಕ್ಕೆ ಬಗ್ಬೇಕು ಅಂತಂತ ಪ್ರಶ್ನಿಸುತ್ತೆ. ಯಾವಾಗ ಮನುಷ್ಯನಿಗೆ ಬಾಗುವುದಕ್ಕೆ ಗೊತ್ತಿರೋದಿಲ್ಲವೋ ಅವನಿಗೆ ಆನಂದವಾಗಿರೋದಕ್ಕೂ ಕೂಡ ಗೊತ್ತಿರಲ್ಲ. ಕೆಲವರು ಹೇಳೋದನ್ನ ಗಮನಿಸಿ ನೋಡಿ, ತಾವೇ ಮಾಡೋ ಕೆಲಸಗಳನ್ನ ಅದೇ ನಮಃ ಮಾಡಿ ಬಿಸಾಕ್ತೀನಿ ಅಂತಾರೆ. ಅದನ್ನೇನು ಚಿಟಿಕೆ ಹೊಡೆಯಷ್ಟು ಸುಲಭವಾಗಿ ಮಾಡಿಬಿಡ್ತೀನಿ, ನಾನು ಮಾಡಿದಾಗ ಅವರು ಮಾಡ್ತಾರಾ? ಇದೆಲ್ಲವೂ ಕೂಡ, ಈ ಮಾತುಗಳಿದೆಯಲ್ಲ, ಇವೆಲ್ಲವೂ ಕೂಡ ತಮ್ಮ ತಿಳುವಳಿಕೆ, ತಮ್ಮ ತರಬೇತಿ, ತಾನು ತಿಳಿದವನು, ತಾನೊಬ್ಬ ವಿಶೇಷ ವ್ಯಕ್ತಿ, ನಾನು ಅದು, ನಾನು ಇದು, ನಾನು ಹೀಗೆ, ನಾನು ಹೀಗೇ ಇರೋದು ಅಂತ ಈ ನಾನತ್ವದ ಚೌಕಟ್ಟಿನಲ್ಲಿ ಬಿಗಿ ಆಗ್ತಾ ಬಿಗಿ ಆಗ್ತಾ ಬಿಗಿ ಆಗ್ತಾ ವಿನಯತೆಯೂ ಇರಲ್ಲ, ನಮ್ಯತೆಯೂ ಇರಲ್ಲ. ಅಂದರೆ ಫ್ಲೆಕ್ಸಿಬಿಲಿಟಿನೂ ಇಲ್ಲದೆ ಬೆಳೆಯೋದಕ್ಕೆ, ವಿಕಾಸ ಆಗಕ್ಕೆ, ಕಲೀಲಿಕ್ಕೆ ಮತ್ತು ವಿಷಯ ಮತ್ತು ವ್ಯಕ್ತಿಗಳ ಜೊತೆಗೆ ಬೆಸೆದುಕೊಳ್ಳೋದಕ್ಕೆ ಪಾಸಿಬಿಲಿಟೀಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸಣ್ಣವರಿದ್ದಾಗ ಏನು ಕಲಿಸಿದ್ರು ಚೆನ್ನಾಗಿ ಕಲಿತಾರೆ, ದೊಡ್ಡವರಾದ್ಮೇಲೆ ಕಲಿಯೋಕ್ಕಾಗಲ್ಲ ಅಂತಾರಲ್ಲ, ಅದೇನು ಎಳೆ ಮೆದ್ಲು ಬಲ್ತ್ ಮೆದ್ಲು ಅಂತೇನೂ ಇರೋದಿಲ್ಲ. ಎಳೆಯವರಾಗಿದ್ದಾಗ ಪೂರ್ವಾಗ್ರಹಗಳಿರಲ್ಲ, ಪೂರ್ವ ನಿರ್ಧಾರಿತ ಪ್ರಿಜುಡೈಸ್ಡ್ ಮೈಂಡ್ ಸೆಟ್ ಇರೋದಿಲ್ಲ. ಅವರಲ್ಲಿ ಕುತೂಹಲ, ಕಾತುರ, ಕೌತುಕ, ಆಶ್ಚರ್ಯ ಇವೆಲ್ಲ ಇರ್ತದೆ. ದೊಡ್ಡವರಾಗಿರ್ಬೇಕಾದ್ರೆ ನಾನು ಹೀಗೆ, ಅದು ಹಾಗೆ ಅನ್ನುವಂಥ ಒಂದು ನಿರ್ದಿಷ್ಟ ಚೌಕಟ್ಟಿಗೆ ಮನಸ್ಥಿತಿ ಸಿಕ್ಕಾಕೊಂಡ್ಬಿಟ್ಟಿರುತ್ತಲ್ಲ, ಹಾಗಾಗಿ ಅವರಿಗೆ ತಿಳ್ಕೊಳಕ್ಕಾಗೋದಿಲ್ಲ, ಅವರಿಗೆ ಕಲ್ತ್ಕೊಳ್ಳೋಕ್ಕಾಗೋದಿಲ್ಲ. ಯಾವುದೇ ವಯಸ್ಸಿನ ವ್ಯಕ್ತಿಯಾದರೂ ವಿನಯ ಮತ್ತು ನಮ್ಯತೆ ಅಂದರೆ ಫ್ಲೆಕ್ಸಿಬಿಲಿಟಿ ಇತ್ತು ಅಂತಂದರೆ, ಹೊಸತನಕ್ಕೆ ತೆರೆದುಕೊಳ್ಳುವ ಗುಣ ಇದೆ ಅಂತಂದರೆ ಅವರಿಗೆ ಎಷ್ಟು ವಯಸ್ಸಾಗಿದ್ರೂ ಕೂಡ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ.
ಬಲ್ತಿರೋ ಮೆದುಳು, ಎಳೆ ಮೆದುಳು, ಚಿಕ್ಕ ವಯಸ್ಸಿನಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅಲ್ಲ. This is the matter of mind set. ನಾಯಿಯೊಂದಕ್ಕೆ ಈಗ ಒಂದು ನಾಯಿಗೆ ಸಣ್ಣದ್ರಲ್ಲಿ ಚೆನ್ನಾಗಿ ತರಬೇತಿ ಕೊಡಬೇಕು ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆದರೆ ಹಾಗೇನೂ ಇಲ್ಲ. ನಾಯಿಗೆ ಎಷ್ಟೇ ವಯಸ್ಸಾದರೂ ಎಷ್ಟೇ ಹೊಸ ಹೊಸ ತರಬೇತಿಗಳನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಎಷ್ಟೇ ಹೊಸ ಹೊಸ ಹೆಸರು ಇಡ್ತಾ ಹೋಗಿ ಅದು ಸ್ಪಂದಿಸತ್ತೆ, ಎಲ್ಲ ಹೆಸರನ್ನು ನೆನಪಿನಲ್ಲಿ ಇಟ್ಕೊಳ್ಳುತ್ತೆ. ಯಾಕೆ ಅಂತಂದರೆ ನಾಯಿಯಾಗಲಿ ಅಥವಾ ಆ ಥರದ ಪ್ರಾಣಿಗಳಾಗಲಿ ಮಕ್ಕಳಾಗಲಿ ನಿರ್ದಿಷ್ಟ ಚೌಕಟ್ಟಿನಲ್ಲಿ ತಮ್ಮತನವನ್ನು ಬಂಧಿಸಿಕೊಂಡಿರುವುದಿಲ್ಲ. ಫ್ಲೆಕ್ಸಿಬಲ್ ಆಗಿರ್ತಾರೆ. ಪೂರ್ವಾಗ್ರಹ, ಪ್ರಿಜುಡೈಸ್ಡ್ ಮೈಂಡ್ಸೆಟ್ ಇಟ್ಕೊಂಡಿರೋದಿಲ್ಲ. ನಾನು ಹೀಗೆ ನಾನು ಹಾಗೆ ಅನ್ನುವ ಚೌಕಟ್ಟು ಸ್ವಾಭಿಮಾನ ಅಂತ ಅಂದುಕೊಳ್ತಾರೆ. ಅದು ಅಹಂಕಾರ ಅಲ್ಲದೆ ಬೇರೆ ಏನೂ ಅಲ್ಲ. ಅದನ್ನು ಸಮರ್ಥಿಸ್ಕೊಳ್ತಾ ಸಮರ್ಥಿಸ್ಕೊಳ್ತಾ ನಾವು ಕಳೆದುಕೊಳ್ಳೋದು ಏನು ಗೊತ್ತಾ? ಪ್ರೀತಿ, ಧನ್ಯತೆ ಭಾವ, ಅಂದರೆ ಥ್ಯಾಂಕ್ಫುಲ್ ಆಗಿರೋದು, ಗ್ರೇಟ್ಫುಲ್ ಆಗಿರೋದು, ಅದನ್ನು ಕಳ್ಕೊತೀವಿ. ಜೊತೆಗೆ ಶಾಂತಿ. ಯಾವುದನ್ನು ಜ್ಞಾನಿಗಳು ಅಧ್ಯಾತ್ಮ ಅಂತ ಕರೀತಾರಲ್ಲ, ಅದು ಅಹಂಕಾರವನ್ನು ಕಳೀಲಿಕ್ಕೆ, ಆತ್ಮಾನ್ವೇಷಣೆ ಮಾಡ್ಕೊಳ್ಳೋಕ್ಕೆ ಅವರವರ ಪರಿಭಾಷೆಗಳಲ್ಲಿ ಹೇಳ್ಕೊಡ್ತಾ ಇದ್ರು. ಇದನ್ನೇ ಮನಃಶಾಸ್ತ್ರಜ್ಞರು ಆತ್ಮಾವಲೋಕನ ಅಥವಾ ಇಂಟ್ರಾಸ್ಪೆಕ್ಷನ್ ಅಂತ ಕರೆಯೋದು. ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯಗಳಲ್ಲಿ ಈ ಮೆಂಟಲ್ ಟ್ರೈನಿಂಗ್ ಅಥವಾ ಮನೋವಿಕಾಸಕ್ಕೆ ತರಬೇತಿಗಳನ್ನ ಕೊಡ್ತಾರಲ್ಲ, ಇವುಗಳು ಕೂಡ ಅಷ್ಟೇ. ಆ ಪರಿಭಾಷೆಗಳು ಬೇರೆ ಬೇರೆ ಆದರೂ ಕೂಡ ಉದ್ದೇಶ ಒಂದೇ ಆಗಿರುತ್ತೆ. ಆಧ್ಯಾತ್ಮ ಅಂದ ಕೂಡಲೇ ಅತೀಂದ್ರಿಯ ಶಕ್ತಿ, ಪವಾಡ, ದೈವಿಕ ಅನುಗ್ರಹ ಅಂತೆಲ್ಲ ಆಲೋಚಿಸುವ ಅಗತ್ಯ ಏನೂ ಇಲ್ಲ. ಹಾಗೆಯೇ ಆತ್ಮಜ್ಞಾನ ಅಥವಾ ಆತ್ಮಾವಲೋಕನ ಅದೆಲ್ಲ ಕೂಡ ಮನೋವಿಜ್ಞಾನ ಮತ್ತು ಆಧ್ಯಾತ್ಮವನ್ನು ಸಮತೋಲನದಲ್ಲಿ ನಮಗೆ ಗ್ರಹಿಸಲಿಕ್ಕೆ ಸಾಧ್ಯವಾಗತ್ತೆ. ಭ್ರಮೆಗಳಿಂದ ಮುಕ್ತವಾಗಿರೋಕ್ಕೆ ಇವೆರಡೂ ಕೂಡ ನಮಗೆ ಹೆಲ್ಪ್ ಮಾಡ್ತದೆ. ನಮ್ಮ ಆನಂದದ ತೋರಿಕೆ ಪ್ರದರ್ಶನವಾಗಿರಬಾರ್ದು, ಅದೇನೋ ಅಗತ್ಯ ಇಲ್ಲ. ಆಳವಾಗಿರಬೇಕು, ಸರಳವಾಗಿರಬೇಕು, ಫ್ರೆಶ್ ಆಗಿ ಪ್ರಫುಲ್ಲವಾಗಿರಬೇಕು, ಹೊಸದಕ್ಕೆ ತೆರೆದುಕೊಳ್ಬೇಕು. ಹೊಸ ಹೊಸಬನಾಗುವನು ಅನುಕ್ಷಣ ಮಾನವನು, ವಸುಧೆಯ ಮೂಸೆಯಲಿ ಪುಟಪಾಕವಾಂತು, ರಸಮೂರ್ತಿಯಾಗುವನು ಜಗದಾತ್ಮ ಮತಿ ಬೆಳೆಯೇ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಜಗದಾತ್ಮ ಮತಿ ಬೆಳೆದ್ರೆ ನಮ್ಮೊಳಗಡೆ ಇರುವ ಕಸ ಕಳೆಯೋದಕ್ಕೆ ಸಾಧ್ಯವಾಗ್ತದೆ. ನಾವು ಹೊಸ ಹೊಸಬರಾಗ್ತಾ ಇದ್ರೆ ನಾವು ರಸಮೂರ್ತಿ ಆಗ್ತೇವೆ. ಹೊಸದರಲ್ಲಿ ತಾಜಾತನ, ಪ್ರಫುಲ್ಲತೆ ಎಲ್ಲ ಇರುತ್ತೆ. ನಾವು ಇರುವುದರಲ್ಲಿ, ನೋಡುವುದರಲ್ಲಿ, ನಡೆದುಕೊಳ್ಳುವುದರಲ್ಲಿ, ಸ್ವೀಕರಿಸುವುದರಲ್ಲಿ ಬೆರಗುಗಣ್ಣಿನಿಂದ ನೋಡ್ತಾ ಹೊಸತನವನ್ನು ಅಪ್ಕೊಳ್ಳುವಂಥ ದೃಷ್ಟಿಕೋನ ಬೆಳೆಸ್ಕೊಂಡ್ರೆ ಮಾನಸಿಕವಾಗಿ ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿರೋಣ ಅಷ್ಟೆ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.